ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಇದು ನೋಡ್ರಿ ಬೇಲದ ಹಣ್ಣು ಮತ್ತು ನಾವು ಬಳಲ ಹಣ್ಣು ಅಂತೇವಿ. ಇವು ದೀಪಾವಳಿಯಾಗಿಂದ ಚಲೋ ಆಗತ್ತೆ ನೋಡ್ರಿ. ಇವು ಹಣ್ಣು ಈಗ ಸೀಸನ್ದಾಗ ಅಷ್ಟೇ ಸಿಗ್ತಾವೆ. ಎಲ್ಲ ಥರದ ಹಣ್ಣು ಸಿಗ್ತಾವೆ, ಆದ್ರೆ ಇದು ಮಾತ್ರ ಸೀಸನ್ದಾಗ ಅಷ್ಟೇ ಸಿಗ್ತೈತ್ರಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಫ ಮತ್ತು ಅಸ್ತಮಾ ಇದ್ರೆ ಈ ಹಣ್ಣು ತಿಂತಾರೆ. ಮತ್ತು ಇದು ಆರೋಗ್ಯಕ್ಕೆ ಎಲ್ಲ ರೀತಿಯಿಂದನೂ ಒಳ್ಳೆಯದು. ಇದು ಹಣ್ಣಾಗೈತಿ ಅಂತಂದು ಹೆಂಗೆ ಗುರ್ತಾಗತ್ತೆ ಅಂತಂದ್ರೆ, ಇದು ಘಮ ಘಮ ವಾಸನೆ ಬರ್ತೈತೆ ರೀ. ಮಾರ್ಕೆಟಿಂದ ತರೋ ಮುಂದೆ ನಾವು ಅವನ್ನ ವಾಸನೆ ನೋಡಿ ತೊಗೊಂಡು ಬಂದ್ರೆ ಬಂದ ತಕ್ಷಣನೇ ಇದನ್ನು ನಾವು ಈ ಈ ರಸಾಯನ ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಏನಾದರೂ ಕಾಯಿ ಮ್ಯಾಗಿದ್ವು ಅಂದರೆ ಇವನ್ನ ಜೋಳದೊಳಗೆ ಒಂದು ನಾಲ್ಕೈದು ದಿನ ಇಟ್ಟು ಆಮೇಲೆ ಹಣ್ಣಾಗಿಂದ ತಿನ್ಬೋದು. ಇವು ಮಾರ್ಕೆಟ್ನೊಳಗೆ ನಾವು ತರೋ ಮುಂದೆ ಹಣ್ಣಾಗಿತ್ತು ನೋಡ್ರಿ. ಇದು ಬಂದ ಕೂಡಲೇ ನಾ ಮಾಡೇ ನಾನು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಇದು. ಇದ್ರೊಳಗೆಲ್ಲ ಬೀಜ ಇದು ಬೆಲ್ಲದ ಜೊತೆ ಸೇರಿದಾಗ ತಿನ್ನೋಕಂತೂ ಭಾಳ ರುಚಿ ಅನಿಸ್ತೈತಿ. ಇದಕ್ಕೆ ನಾನು ಬೆಲ್ಲನ ಸಣ್ಣಗೆ ಕುಟ್ಟಿಟ್ಕೊಂಡಿದ್ದೆ ರೀ. ಬೆಲ್ಲ ಮತ್ತು ಏಲಕ್ಕಿ ಪುಡಿ ಎಲ್ಲನೂ ಹಾಕಿ ಇದನ್ನು ಕಲಿಸಿ ಒಂದೆರಡು ಮೂರು ತಾಸು ಬಿಟ್ಟಿಂದ ಇದನ್ನು ತಿನ್ಬೇಕು ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಇದನ್ನು ಚಪಾತಿ ಜೊತೆ ಹಚ್ಕೊಂಡು ತಿಂತಾರೆ, ಹಂಗನೂ ತಿಂತಾರೆ. ಮತ್ತು ಇದ್ರದ್ದು ಕಾಯಿ ಇದ್ದಾಗ ಇದ್ರದ್ದು ಜ್ಯೂಸ್ ಮಾಡಿ ಕುಡಿತಾರೆ. ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದು ರೀ ಇದು. ಈ ಹಣ್ಣು ಈಗ ಸಿಕ್ಕು ಅಂದ್ರೆ ತೊಗೊಂಡು ಬಂದು ಒಂದು ಸಲ ಆದರೂ ತಿನ್ನಿರಿ. ನಮ್ಮ ಗೊಡ್ಚಿ ಜಾತ್ರೆ ಒಳಗೆ ಈ ಹಣ್ಣು ಭಾಳ ಇರ್ತಾವೆ, ಬಳಲ ಹಣ್ಣು. ಅಲ್ಲಿಂದ ಬರುವವರೆಲ್ಲರೂ ಬಳಲ ಹಣ್ಣು ತೊಗೊಂಡು ಬರ್ತಾರೆ. ಬಳಲ ಹಣ್ಣಿನ ಜಾತ್ರೆನ ಅಂಥೇಳಿ ಪ್ರಸಿದ್ಧ ನೋಡ್ರಿ ಅದು. ಅಲ್ಲೇ ಬಳಲ ಹಣ್ಣು ಭಾಳ ಸಿಗ್ತಾವೆ ಗೊಡ್ಚಿ ಜಾತ್ರೆ ಒಳಗೆ. ಈಗ ಇದು ಒಂದು ಎರಡು ಮೂರು ತಾಸಾಗಿಂದ ನಾನು ಇದನ್ನು ಹಾಲ್ ಹಾಕ್ಕೊಂಡು ತಿನ್ನತ್ತೆ ನೋಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ಇದು. ಇದು ಹಣ್ಣಾಗಿ ಮನೆಯೆಲ್ಲ ಘಮ ಘಮ ವಾಸನೆ ಬರ್ತಿರ್ತೈತೆ ರೀ ಇದು. ಅಷ್ಟು ರುಚಿ ಅಂದ್ರೆ ಅಷ್ಟು ರುಚಿಯಾಗಿತ್ತು. ಇದನ್ನು ನಾನು
ಇವತ್ತು ನೋಡಿರಿ ಬೆಳಿಗ್ಗೆ ದೋಸೆ ಮಾಡಿದ್ದೆ. ಅದಕ್ಕೆ ನಾನು ಮಧ್ಯಾಹ್ನದಾಗ ಅನ್ನ ಸಾರು ಮಾಡಿದ್ರಾತಂಥೇಳಿ ಅನ್ನ ಮಾಡಿಟ್ಟೇನಿ ರೀ. ಹುಣ್ಸೆ ಹಣ್ಣಿನ ಸಾರು ಮಾಡಾತ್ತೆ ನಾನು. ಮತ್ತು ಸ್ವಲ್ಪ ಸಜ್ಜಕ ಮಾಡಾಕತ್ತೀನಿ ರೀ. ಇವತ್ತು ಗುರುವಾರ ಅಲ್ಲ, ಅದಕ್ಕೆ ಸ್ವಲ್ಪ ಸಜ್ಜಕ ಮತ್ತು ಅನ್ನ ಹುಣ್ಸೆ ಹಣ್ಣಿನ ಸಾರು ಮಾಡಿದ್ರಾತಂಥೇಳಿ ಮಾಡಾತೇನಿ. ಇದಕ್ಕೆ ಹುಣ್ಸೆ ಹಣ್ಣು ನೆನೆ ಹಾಕಿಟ್ಟೇನಿ ರೀ. ಸ್ವಲ್ಪ ಬೆಲ್ಲ ಮತ್ತು ಬೆಳ್ಳುಳ್ಳಿ ಕರಿಬೇವು ತೊಗೊಂಡೇನಿ ರೀ ಒಗ್ಗರಣೆಗೆ. ಈಗ ಬೆಳ್ಳುಳ್ಳಿ ಒಗ್ಗರ್ಣೆ ಕೊಟ್ಟೇನಿ. ಇವು ಬೆಳ್ಳುಳ್ಳಿ ಎಣ್ಣೆ ಒಳಗನ ಸ್ವಲ್ಪ ಕೆಂಪಾಗ್ಬೇಕು ನೋಡಿರಿ, ಅಂದ್ರೆ ಸಾರು ರುಚಿಯಾಗಿರ್ತೈತಿ. ಅದ್ರದ್ದು ವಾಸನೆ ಎಲ್ಲ ಘಮ ಘಮ ಅಂಥೇಳಿ ಬರೋ ಮುಂದೆ ನಾವು ಹುಣ್ಸೆ ಹಣ್ಣಿನ ರಸನ ಇದಕ್ಕೆ ಹಿಂಡ್ಬೇಕು ರೀ. ಅಂದ್ರೆ ಹುಣ್ಸೆ ಹಣ್ಣಿನ ಸಾರಿಗೆ ಬೆಳ್ಳುಳ್ಳಿದು ಘಮ ಬರ್ತೈತಿ. ಈಗ ಇವು ಕೆಂಪಾಗಲಿ ರೀ.
ಈಗ ನೋಡಿರಿ ಬೆಳ್ಳುಳ್ಳಿ ಕೆಂಪಾಗ್ಯಾವ. ಈಗ ಇದಕ್ಕೆ ನಾನು ಕರಿಬೇವು ಮತ್ತು ಕೊತ್ತಂಬರಿ ಹಾಕ್ತೇನೆ. ಇದು ಒಂದು ಸ್ವಲ್ಪ ಕರಿಬೇವು ಎಣ್ಣೆ ಒಳಗೆ ಫ್ರೈ ಆಗಲಿ ರೀ. ಆಮೇಲೆ ನಾವು ನೆನೆಸಿಟ್ಕೊಂತಂಥ ಹುಣಸೆಹಣ್ಣಿನ ರಸನ ಹಾಕೋಣಂತ. ದಿನ ಬೇಳೆ ಸಾರು ಉಂಡು ಬೇಜಾರಾದಾಗ ಇದನ್ನು ಆಗಿಂದಾಗ್ಲೇನ ಹುಣಸೆಹಣ್ಣು ನೆನೆಸಿಟ್ಟಿದ್ವಿ ಅಂದ್ರೆ ಮಾಡ್ಕೋಬೋದು ನೋಡಿರಿ. ಒಂದು ಐದರಿಂದ ಹತ್ತು ನಿಮಿಷದೊಳಗೆ ಸಾರು ರೆಡಿ ಆಗತ್ತಿದ ಹುಣಸೆಹಣ್ಣಿಂದ. ಈಗ ಇದಕ್ಕೆ ನಾನು ಹುಣಸೆಹಣ್ಣಿನ ರಸ ಹಾಕೇನಿ ರೀ. ನಮ್ಗೆ ಸಾರು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಈ ಹುಣಸೆಹಣ್ಣಿನ ರಸ ಹಾಕ್ಕೋಬೇಕು. ಇಲ್ಲತ್ತಂದ್ರೆ ಹುಳಿ ಜಾಸ್ತಿ ಆತಪ್ಪ ಅಂದ್ರೆ ತಿನ್ನೋಕ್ಕಾಗಂಗಿಲ್ಲ. ನಮ್ಗೆ ರುಚಿ ನೋಡ್ಕೊಂಡು ಹುಣಸೆಹಣ್ಣಿನ ರಸ ಹಿಂಡ್ಕೋಬೇಕ್ರಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚದಷ್ಟು ಮಸಾಲೆ ಪುಡಿ, ಅಚ್ಚ ಖಾರದ ಪುಡಿ ರೀ, ಅರ್ಶಿಣ ಪುಡಿ ಮತ್ತು ಬೆಲ್ಲ ತೊಗೊಂಡಿದ್ನಲ್ರಿ, ಹುಳಿಗೆ ತಕ್ಕಂಗೆ ಬೆಲ್ಲ ಹಾಕಿ ಇದನ್ನು ಒಂದೆರಡು ಮೂರು ನಿಮಿಷ ಕುದಿಯಾಕೆ ಬಿಡೋಣ ರೀ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈಗ ಇದಕ್ಕೆ ನಾವು ಎಷ್ಟು ಬೇಕು ಅಷ್ಟು ಸಾರು ಮಾಡ್ಕೊಳಕ್ಕೆ ನಾವು ನೀರು ಹಾಕ್ಕೋಬೇಕ್ರಿ. ಈ ಕಡೆ ನಾನು ಕಡಲೆ ಹಿಟ್ಟು ಒಂದು ಚಮಚದಷ್ಟು ತೊಗೊಂಡಿದ್ದೆ. ಈಗ ಇದನ್ನು ನಾನು ನೀರೊಳಗೆ ಕಲಸ್ಕೊತೀನಿ. ನಾ ಇದು ಬೇಕಂದ್ರೆ ಹಾಕ್ಕೋಬೋದು, ಬ್ಯಾಡಂದ್ರೆ ನಾವು ಹುಣಸೆ ಹಣ್ಣಿಂದ ಈಗೇನು ಸಾರು ಮಾಡೀವಲ್ರಿ ಇಷ್ಟನಾದರೂ ಬಿಡ್ಬೋದು. ತಿಳಿ ಸಾರು ಅಂಥೇಳಿ ಉಪಯೋಗ ಮಾಡ್ಕೋಬೋದು. ಭಾಳ ಅದು ರುಚಿ ಅನ್ಸಿರ್ ಆಕತ್ರಿ. ನಾನು ಈಗೇನು ಕಡಲೆ ಹಿಟ್ಟು ಕಲಸಿಟ್ಟೇನಲ್ಲ ಇದನ್ನು ಹಾಕಿದರೆ ಸ್ವಲ್ಪ ಗಟ್ಟಿ ಬರ್ತೈತಿ. ಈಗ ನಾನು ಹಸಿ ಕೊಬ್ಬರಿನ ಹೆಚ್ಚಿಟ್ಕೊಂಡಿದ್ದೆ ರೀ. ಅದನ್ನು ನಾವು ಮಿಕ್ಸಿ ಒಳಗೆ ಸಣ್ಣಗೆ ಪೇಸ್ಟ್ ಮಾಡಿ ಹಾಕಿದ್ರೆ ಅಷ್ಟೊಂದು ರುಚಿ ಬರೋಂಗಿಲ್ಲ ಸಾರು. ಈ ಥರ ಕಲ್ಲಿನೊಳಗೆ ತರಿ ತರಿಯಾಗಿ ಜಜ್ಜಿ ಅದು ಕುದಿ ಮುಂದೆ ಅದನ್ನು ನಾವು ಕೊಬ್ಬರಿ ತುರಿ ಹಾಕಿದ್ವಿ ಅಂದರೆ ಅದ್ರದ್ದು ಒಂಥರ ಟೇಸ್ಟನ ಬೇರೆ ಆಗತ್ತೆ ರೀ. ಊಟ ಮಾಡೋ ಮುಂದೆ ಇದು ಬಾಯಿಗೆ ಸಿಗ್ತಿರ್ತೈತಲ್ಲ ಕೊಬ್ಬರಿ, ಹಸಿ ಕೊಬ್ಬರಿ ತಿನ್ನೋಕೆ ರುಚಿ ಅನ್ನಿಸ್ತೈತಿ. ಈಗ ನೋಡಿರಿ ಕುದಿಯಾಕತ್ತೈತಿ ಸಾರು. ಈಗ ಇದಕ್ಕೆ ನಾನು ಹಸಿ ಕೊಬ್ಬರಿ ಹಾಕಾಕತ್ತೀನಿ. ಈ ಸಾರು ಒಂದು ಎರಡು ಮೂರು ಕುದಿ ಚಲೋ ಹೊತ್ನಂಗೆ ಕುದೀತದ ಅಂದ್ರೆ ಹುಣಸೆಹಣ್ಣಿನ ಸಾರು ರೆಡಿ ಆಗತ್ತೆ ರೀ. ಬಾಯಿ ರುಚಿ ಇಲ್ದಾಗ ಮತ್ತು ಆರಾಮ ಇಲ್ಲದೆ ಆರಾಮ ಆಗಿ ಎದ್ದಾಗ ಈ ಸಾರು ಮಾಡ್ಕೊಂಡು ಊಟ ಮಾಡ್ಬೋದು ನೋಡಿರಿ. ನಾಲ್ಗೆಗೆ ರುಚಿ ಅನ್ನಿಸ್ತೈತಿ ಇದು ಸಾರು.
ನೋಡಿರಿ, ಈಗ ನಾನು ಕಡಲೆ ಹಿಟ್ಟು ಕಲಸಿದ್ನಲ್ಲ ಅದನ್ನು ಹಾಕ್ತೀನಿ. ಈಗ ಇದನ್ನು ಹಾಕಿಂದ ನಾನು ಒಂದು ಎರಡು ಕುದಿ ಅಂಕ ಕುದಿಸ್ಕೊಳ್ಳಲೇಬೇಕು ರೀ. ಇದು ಚಲೋ ಹೊತ್ನಂಗೆ ಕುದೀತಂದ್ರೆ ಘಮ ಘಮಿಸೋ ಹುಣಸೆಹಣ್ಣಿನ ಸಾರು ರೆಡಿ ಆಗತ್ತೆ. ಇದು ಕುದೀಲಿ ರೀ. ಇದು ತಾಟು ಮುಚ್ಚಿ ಇಡ್ತೀನಿ ನಾನು. ಇವತ್ತು ಮಧ್ಯಾಹ್ನ ಊಟಕ್ಕೆ ಸಜ್ಜಕ ಮತ್ತು ಅನ್ನ ಹುಣಸೆಹಣ್ಣಿನ ಸಾರು. ನಮ್ಮ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.